ಬನ್ನಿ, ಇದೀಗ ಸುದ್ದಿಗಳ ವಿವರವನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಜಾರ್ಖಂಡ್ ಪೊಲಿಟಿಕಲ್ ಅಯೋಮಯವಾಗಿ ಹೋಗಿದೆ. ಜಾರ್ಖಂಡ್ನಲ್ಲಿ ಸಿಎಂ ಇಲ್ಲದೆ ಇಪ್ಪತ್ತು ಗಂಟೆಗಳ ಕಾಲ ಕಳೆದು ಹೋಗಿದೆ. ಆದ್ರೂ ಕೂಡ ಇನ್ನು ಸರ್ಕಾರ ರಚನೆಗೆ ಅಲ್ಲಿ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇಲ್ಲ. ಚಂಪೈ ಸೊರೇನ್ ಅನ್ನುವಂಥವ್ರು ಇದೀಗ ನಲವತ್ತ ಮೂರರಿಂದ ನಲವತ್ತೇಳು ಶಾಸಕರ ಜೊತೆಗೆ ರಾಜ್ಯಪಾಲರನ್ನ ಭೇಟಿ ಮಾಡೋಕ್ ಹೋದ್ರೂ ಕೂಡ ಇಷ್ಟೆಲ್ಲ ಜನ ಶಾಸಕರು ನನ್ನೊಟ್ಟಿಗಿದ್ದಾರೆ, ನಾನು ಸರ್ಕಾರ ರಚನೆ ಮಾಡ್ತೀನಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಅವರ ಭೇಟಿಗೆ ಅಥವಾ ಸರ್ಕಾರ ರಚನೆಗೆ ರಾಜ್ಯಪಾಲರಾದಂತಹ ಜೆ ಪಿ ರಾಧಾಕೃಷ್ಣನ್ ರವರು ಅವಕಾಶ ಮಾಡಿಕೊಡ್ತಾ ಇಲ್ಲ. ಯಾಕಂದ್ರೆ ಜಾರ್ಖಂಡ್ನಲ್ಲಿ ಒಟ್ಟು ವಿಧಾನಸಭಾ ಕ್ಷೇತ್ರಗಳಿರುವಂಥದ್ದು ಎಂಬತ್ತೊಂದು, ಅದರಲ್ಲಿ ನಲವತ್ಮೂರರಿಂದ ನಲವತ್ತೇಳು ಜನ ಇವರೊಟ್ಟಿಗಿದ್ದಾರೆ ಅಂತ ಅಂದ್ರೆ ಅಲ್ಲಿ ಕ್ಲಿಯರ್ ಕಟ್ ಆಗಿ ಬಹುಮತ ಇದೆ ಇವ್ರ ಹತ್ರ ಅಂತ ಗೊತ್ತಾಗುತ್ತೆ. ಆದ್ರೂ ಕೂಡ ಅವರನ್ನ ವೇಟ್ ಮಾಡಿಸ್ತಾ ಇರುವಂಥದ್ದು, ಕಾಯಿಸ್ತಾ ಇರುವಂಥದ್ದು ಯಾಕೆ ಅನ್ನುವಂತಹ ಪ್ರಶ್ನೆ ನಿಮ್ಮಲ್ಲೂ ಕೂಡ ಮೂಡ್ತಾ ಇರುವಂಥದ್ದು. ಬನ್ನಿ, ಹಾಗಾದ್ರೆ ಇದು ಯಾಕೆ ಅನ್ನೋದನ್ನ ತಿಳ್ಕೊಳ್ಳೋಣ.
ಜಾರ್ಖಂಡ್ನಲ್ಲಿ ಮುಖ್ಯಮಂತ್ರಿ ಇಲ್ಲದೆ ಸುಮಾರು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕಳೆದಿದೆ. ಎಂಬತ್ತೊಂದು ಸದಸ್ಯರ ವಿಧಾನಸಭೆಯಲ್ಲಿ ಜೆಎಂಎಂ ನಾಯಕ ನಲವತ್ಮೂರು ಶಾಸಕರ ಬೆಂಬಲವನ್ನ ಪಡೆದಿದ್ದರೂ ರಾಜ್ಯದಲ್ಲಿ ಮುಂದಿನ ಸರ್ಕಾರ ರಚಿಸಲು ಜಾರ್ಖಂಡ್ ಮುಕ್ತಿ ಮೋರ್ಚಾ ಅಥವಾ ಜೆಎಂಎಂ ಹೊಸದಾಗಿ ಚುನಾಯಿತ ನಾಯಕ ಚಂಪೈ ಸೊರೇನ್ ಅವರನ್ನ ಆಹ್ವಾನಿಸಲು ರಾಜ್ಯಪಾಲ ಸಿಪಿ ರಾಧಾಕೃಷ್ಣನ್ ನಿರಾಕರಿಸಿದ್ದಾರೆ. ಬುಧವಾರ ತಡರಾತ್ರಿ ಜಾರಿ ನಿರ್ದೇಶನಾಲಯದಿಂದ ಬಂಧನಕ್ಕೊಳಗಾಗಿದ್ದ ಹೇಮಂತ್ ಸೊರೇನ್ ರಾಜೀನಾಮೆಯಿಂದ ರಾಜ್ಯ ರಾಜಕೀಯ ಬಿಕ್ಕಟ್ಟಿಗೆ ಸಿಲುಕಿದೆ. ಮುಂದಿನ ಸರ್ಕಾರ ರಚನೆಯ ಹಕ್ಕು ಯಾರಿಗೆ ಎಂಬುದು ಇನ್ನು ಪ್ರಶ್ನಾರ್ಥಕವಾಗಿ ಉಳಿದಿದೆ. ಮುಂದಿನ ಸರ್ಕಾರದ ಹಕ್ಕನ್ನ ಮಂಡಿಸಿರುವ ಚಂಪೈ ಸೊರೇನ್ ಅವರು ಮುಖ್ಯಮಂತ್ರಿಯಾಗಲು ನಮಗೆ ಬೇಕಾದ ಬೆಂಬಲವಿದೆ ಎಂದು ತೋರಿಸಲು ನಲವತ್ಮೂರು ಶಾಸಕರು ತನ್ನೊಂದಿಗೆ ಇರುವ ವಿಡಿಯೋವನ್ನ ಗುರುವಾರ ಬಿಡುಗಡೆ ಮಾಡಿದ್ರು. ಸುಮಾರು ಇಪ್ಪತ್ತು ಗಂಟೆಗಳ ಕಾಯುವಿಕೆಯ ನಂತರ ಅಂತಿಮವಾಗಿ ಗುರುವಾರ ಸಂಜೆ ರಾಜ್ಯಪಾಲರನ್ನ ಭೇಟಿಯಾಗಲು ಜೆಎಂಎಂ ನಾಯಕನಿಗೆ ಆಹ್ವಾನ ಸಿಕ್ಕಿತ್ತು. ಆದಾಗ್ಯೂ ಕೂಡ ವಿಡಿಯೋ ಮತ್ತು ಬೆಂಬಲ ಪತ್ರಗಳ ಹೊರತಾಗಿಯೂ ರಾಜ್ಯಪಾಲರು ಜೆಎಂಎಂ ನಾಯಕನನ್ನ ಸರ್ಕಾರ ರಚಿಸಲು ಆಹ್ವಾನಿಸಲಿಲ್ಲ. ಹೊಸ ಸರ್ಕಾರ ರಚನಾ ಪ್ರಕ್ರಿಯೆ ಆರಂಭವಾಗಬೇಕು ಎಂದು ನಾವು ರಾಜ್ಯಪಾಲರನ್ನ ಒತ್ತಾಯಿಸಿದ್ದೇವೆ. ಶೀಘ್ರದಲ್ಲೇ ಪ್ರಕ್ರಿಯೆ ಆರಂಭವಾಗಲಿದೆ ಎಂದು ರಾಜ್ಯಪಾಲರು ಭರವಸೆ ನೀಡಿದ್ದಾರೆ ಎಂದು ಚಂಪೈ ಸೊರೇನ್ ಅವರು ರಾಜ್ಯಪಾಲರನ್ನ ಭೇಟಿಯಾದ ನಂತರ ಮಾತನಾಡಿದ್ದಾರೆ. ಪ್ರಸ್ತುತ ನಾವು ನಮ್ಮ ಬೆಂಬಲದಲ್ಲಿ ನಲವತ್ಮೂರು ಶಾಸಕರಿರುವ ವರದಿಯನ್ನ ಸಲ್ಲಿಸಿದ್ದೇವೆ. ಸಂಖ್ಯೆ ನಲವತ್ತಾರರಿಂದ ನಲವತ್ತೇಳಕ್ಕೆ ತಲುಪುತ್ತದೆ ಎಂದು ನಾವು ನಿರೀಕ್ಷಿಸುತ್ತಿದ್ದೇವೆ. ಆದ್ದರಿಂದ ಯಾವುದೇ ತೊಂದರೆ ಇಲ್ಲ. ನಮ್ಮ ಘಟ್ಬಂಧನ್ ತುಂಬಾ ಪ್ರಬಲವಾಗಿದೆ ಎಂದಿದ್ದಾರೆ. ಜನರು ಒಂದು ವೇಳೆ ರಾಜ್ಯಪಾಲರು ನಮ್ಮನ್ನ ಕರೆಯಲು ವಿಫಲರಾದರೆ ನಾಳೆ ಮಧ್ಯಾಹ್ನ ಮತ್ತೆ ಭೇಟಿಗೆ ಅವಕಾಶವನ್ನ ಕೇಳುತ್ತೇವೆ ಎಂದು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕ ಅಲಂಗೀರ್ ಆಲಂ ರಾಜ್ಯಪಾಲರನ್ನ ಭೇಟಿಯಾದ ನಂತರ ಹೇಳಿದ್ದಾರೆ. ಸರ್ಕಾರ ರಚನೆ ಕುರಿತು ಶೀಘ್ರ ನಿರ್ಧಾರ ಕೈಗೊಳ್ಳದಿದ್ದರೆ ಕುದುರೆ ವ್ಯಾಪಾರಕ್ಕೆ ಯಾರು ಹೊಣೆ ಎಂದು ಸಭೆಯಲ್ಲಿ ಆತಂಕ ವ್ಯಕ್ತಪಡಿಸಿದ್ರು ಎಂದು ಅಲಂ ಹೇಳಿದ್ದಾರೆ. ಇನ್ನು ಎಂಬತ್ತೊಂದು ಸದಸ್ಯರ ಜಾರ್ಖಂಡ್ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಮತ್ತು ಆರ್ಜೆಡಿ ಒಳಗೊಂಡಿರುವ ಜಾರ್ಖಂಡ್ ಮುಕ್ತಿ ಮೋರ್ಚಾ ನೇತೃತ್ವದ ಮೈತ್ರಿಕೂಟವು ಜೆಎಂಎಂನ ಇಪ್ಪತ್ತೊಂಬತ್ತು, ಕಾಂಗ್ರೆಸ್ನ ಹದಿನೇಳು ಮತ್ತು ಆರ್ಜೆಡಿಯ ಒಂದು ಸೇರಿದಂತೆ ನಲವತ್ತೇಳು ಶಾಸಕರನ್ನ ಹೊಂದಿದೆ. ಬಿಜೆಪಿ ಇಪ್ಪತ್ತೈದು ಸದಸ್ಯರನ್ನ ಹೊಂದಿದೆ ಮತ್ತು ಎಜೆಎಸ್ಯು ಪಕ್ಷವು ಮೂವರು ಶಾಸಕರನ್ನ ಹೊಂದಿದೆ. ಇನ್ನು ಎನ್ಸಿಪಿ ಮತ್ತು ಸಿಪಿಐ ತಲಾ ಒಬ್ಬ ಸದಸ್ಯರನ್ನ ಹೊಂದಿದ್ದು, ಮೂವರು ಪಕ್ಷೇತರರು ಇದ್ದಾರೆ ಎಂದು ಹೇಳಲಾಗ್ತಾ ಇದೆ.